ನನಗೆ 9 ತಿಂಗಳ ಮಗಳಿದ್ದಳು. ಆಕೆಯನ್ನು ನೋಡಿಕೊಳ್ಳಲು ನಾನು 27 ವರ್ಷದ ವಿಧವೆ ಮಹಿಳೆಯನ್ನು ನೇಮಿಸಿಕೊಂಡಿದ್ದೆ. ಅವಳು ತುಂಬಾ ಸುಂದರವಾಗಿದ್ದಳು. ಹೆರಿಗೆ ಸಮಯದಲ್ಲಿ ನನ್ನ ಹೆಂಡತಿ ತೀರಿಕೊಂಡಳು ಮತ್ತು ನನ್ನ ಹೆಂಡತಿ ನನ್ನ ಮುದ್ದಾದ ಮಗಳನ್ನು ಬಿಟ್ಟು ದೇವರ ಬಳಿಗೆ ಹೋದಳು. ನಾನು ಒಂಟಿಯಾದೆ. ಒಂದು ದಿನ ಕತ್ತಲಾಗಿತ್ತು. ಆ ವಿಧವೆ ಮಹಿಳೆ ತನ್ನ ಕೋಣೆಯಲ್ಲಿದ್ದಳು. ನಾನು ಇದ್ದಕ್ಕಿದ್ದಂತೆ ಹೋದೆ. ಆಗ ನಾನು ಅವಳನ್ನೇ ನೋಡುತ್ತಾ ನಿಂತುಬಿಟ್ಟೆ. ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ಸುಧೀರ್. ನಾನು ರೈಟ್ 7 ವರ್ಷಗಳ ಹಿಂದೆ ನನಗೆ ಮದುವೆಯಾಗಿತ್ತು. ನನ್ನ ಹೆಂಡತಿಯ ಹೆಸರು ಸುಮನ್. ಅವಳು ನೋಡಲು ತುಂಬಾ ಸುಂದರವಾಗಿದ್ದಳು. ನನ್ನನ್ನು ತುಂಬು ಹೃದಯದಿಂದ ಪ್ರೀತಿಸುತ್ತಿದ್ದಳು. ಅವಳು ಗರ್ಭಿಣಿಯಾದಳು. ಆಕೆಗೆ 9 ತಿಂಗಳುಗಳು ತುಂಬಿದವು ಮತ್ತು ಅವಳು ಮಗುವಿಗೆ ಜನ್ಮ ನೀಡುವಾಗ ಸುಮನ್ ತೀರಿಕೊಂಡಳು. ಅವಳು ನನ್ನ ಮಡಿಲಿಗೆ ಮುದ್ದಾದ ಮಗಳನ್ನು ಕೊಟ್ಟು ಸತ್ತಳು. ನಾನು ತುಂಬಾ ದುಃಖಿತನಾದೆ. ನನಗೆ ತಂದೆ ತಾಯಿ ಇರಲಿಲ್ಲ. ಇದ್ದ ಒಬ್ಬ ಹೆಂಡತಿಯು ನನ್ನನ್ನು ಶಾಶ್ವತವಾಗಿ ತೊರೆದು ಹೋದಳು. ನಾನು ಸಂಪೂರ್ಣವಾಗಿ ಒಂಟಿಯಾದೆ. ನನಗಿದ್ದ 4 ಎಕರೆ ಜಮೀನಿನಲ್ಲಿ ವ್ಯವಸಾಯ ಮಾಡುತ್ತಿದ್ದೆ. ಹೆಂಡತಿ ವ್ಯವಸಾಯದಲ್ಲಿ ನನಗೆ ತುಂಬಾ ಸಹಾಯ ಮಾಡುತ್ತಿದ್ದಳು. ತುಂಬಾ ಕಷ್ಟಪಟ್ಟು ದುಡಿಯುತ್ತಿದ್ದಳು. ಆದರೆ ದೇವರಿಗೆ ನಮ್ಮ ಸಂತೋಷ ಸಹಿಸಲು ಸಾಧ್ಯವಾಗಲಿಲ್ಲ. ಮಗಳು ನಿಧಾನವಾಗಿ ದೊಡ್ಡವಳಾಗಲು ಪ್ರಾರಂಭಿಸಿದಳು. ಅವಳು ಈಗ 9 ತಿಂಗಳಿನವಳಾಗಿದ್ದಳು. ಎರಡನೇ ಮದುವೆಯಾಗಲು ಅನೇಕ ಜನರು ನನಗೆ ಹೇಳುತ್ತಿದ್ದರು. ನಾನು ಹೆಣ್ಣು ಮಕ್ಕಳನ್ನು ನೋಡಿದೆ, ಆದರೆ ಮದುವೆ ಕೂಡಿ ಬರಲಿಲ್ಲ. ಮಗಳು ಮಡಿಲಲ್ಲಿ ಇದ್ದಾಳೆ ಎಂದ ಮೇಲೆ ಯಾರೂ ಮದುವೆಗೆ ತಯಾರಾಗುತ್ತಿರಲಿಲ್ಲ. ರೈತನೆಂದು ತಿಳಿದ ಮೇಲೆ ಬೇಡವೇ ಬೇಡ ಎನ್ನುತ್ತಿದ್ದರು. ನಮ್ಮ ಮಗಳು ಕಷ್ಟಪಡಬೇಕಾಗುತ್ತದೆ, ನಿಮ್ಮ ಮಗಳನ್ನು ನೋಡಿಕೊಳ್ಳಬೇಕಾಗುತ್ತದೆ ಎಂದು ಹೇಳಿ ಜನರು ನಿರಾಕರಿಸುತ್ತಿದ್ದರು. ನಂತರ ನಾನು ಮದುವೆಯಾಗುವ ಆಲೋಚನೆಯನ್ನು ಕೈಬಿಟ್ಟೆ. ನನ್ನ 9 ತಿಂಗಳ ಮಗಳನ್ನು ಬಟ್ಟೆಯಲ್ಲಿ ಬೆನ್ನಿಗೆ ಕಟ್ಟಿಕೊಂಡು ಹೊಲದಲ್ಲಿ ಕೆಲಸ ಮಾಡುತ್ತಿದ್ದೆ. ನನ್ನ ಬಳಿ 4 ಎಕರೆ ಜಮೀನಿತ್ತು. ಒಬ್ಬಂಟಿಗನಾಗಿ ಎಲ್ಲವನ್ನೂ ನಿಭಾಯಿಸಲು ಸಾಧ್ಯವಾಗುತ್ತಿರಲಿಲ್ಲ. ಕೆಲ ಕಾರ್ಮಿಕರನ್ನು ನೇಮಿಸಿ ಕೆಲಸ ಮಾಡಿಸುತ್ತಿದ್ದೆ. ಆದರೆ ನಾನೇ ಅಡುಗೆ ಮಾಡುವುದು, ಮಗಳ ಆರೈಕೆ ಮಾಡುವುದು, ಹಾಲು ಕುಡಿಸುವುದು, ಮಲಗಿಸುವುದು. ಅವಳು ಯಾವಾಗಲೂ ಅಳುತ್ತಲೇ ಇರುತ್ತಿದ್ದರಿಂದ ನನಗೆ ಹೆಚ್ಚು ಸಮಯ ಸಿಗುತ್ತಿರಲಿಲ್ಲ. ಆಗ ನಾನು ಮಗಳನ್ನು ನೋಡಿಕೊಳ್ಳಲು ಒಬ್ಬ ಮಹಿಳೆ ಬೇಕು ಎಂದು ನಿರ್ಧರಿಸಿದೆ. ಆಗ ಮಾತ್ರ ನನಗೆ ವ್ಯವಸಾಯದ ಕಡೆ ಗಮನ ಕೊಡಲು ಸಾಧ್ಯವಾಗುತ್ತದೆ. ಹೊಲದಲ್ಲಿ ಬೆಳೆಗಳು ಬೆಳೆಯುತ್ತಿದ್ದವು. ಈಗ ನಿರ್ಲಕ್ಷ್ಯ ಮಾಡುವುದು ತಪ್ಪು. ಹಾಗಾಗಿ ನನ್ನ ಮಗಳನ್ನು ನೋಡಿಕೊಳ್ಳಲು ಮತ್ತು ಅಡುಗೆ ಮಾಡಲು ಯಾರಾದರೂ ಮಹಿಳಾ ಕೆಲಸಗಾರರು ಇದ್ದರೆ ಹೇಳಿ ಎಂದು ನಾನು ಕೆಲವು ಸ್ನೇಹಿತರು ಮತ್ತು ಸಂಬಂಧಿಗಳಿಗೆ ಹೇಳಿದೆ.
ಪಕ್ಕದ ಊರಿನ ಸ್ನೇಹಿತನೊಬ್ಬ ನನಗೆ ಫೋನ್ ಮಾಡಿ, ಒಬ್ಬ ಮಹಿಳೆ ಇದ್ದಾಳೆ, ಅವಳಿಗೂ ಕೆಲಸದ ಅಗತ್ಯವಿದೆ, ಆಕೆಗೆ ಯಾರೂ ಇಲ್ಲ, ಇದು ಒಳ್ಳೆಯ ಅವಕಾಶ, ಬಿಟ್ಟುಕೊಡಬೇಡ, ನಿಮ್ಮ ಮಗಳನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಾಳೆ, ಕೆಲಸವನ್ನು ಚೆನ್ನಾಗಿ ಮಾಡುತ್ತಾಳೆ ಎಂದ. ಸರಿ ಎಂದು ನಾನು ಹೇಳಿದೆ. ಅವಳು ಮರುದಿನ ಬೆಳಿಗ್ಗೆ 8 ಗಂಟೆಗೆ ಬಂದಳು. ನಾನು ಸ್ನಾನ ಮಾಡಿ ತಲೆ ಬಾಚಿಕೊಳ್ಳುತ್ತಿದ್ದೆ. ಅವಳು ಬಂದು ಸುಧೀರ್ ಸಾಹೇಬ್ರು ಸಿಗುತ್ತಾರ ಎಂದು ಕೇಳಿದಳು. ನಾನೇ ಸುಧೀರ್ ಹೇಳಿ ಅಂದೆ. ಆಗ ಅವಳು ನನಗೆ ಕೆಲಸ ಬೇಕಾಗಿತ್ತು, ನಿಮ್ಮ ಮನೆಯಲ್ಲಿ ಮಗಳನ್ನು ನೋಡಿಕೊಳ್ಳುವ ಕೆಲಸವಿದೆ ಅಂತ ಗೊತ್ತಾಯಿತು ಅಂದಳು. ಸರಿ ಎಂದು ಇಬ್ಬರೂ ಕುಳಿತು ಮಾತನಾಡುತ್ತಿದ್ದೆವು. ಆ ಯುವತಿ ನೋಡಲು ತುಂಬಾ ಸುಂದರವಾಗಿದ್ದಳು. ಸುಮಾರು 27 ವರ್ಷ ವಯಸ್ಸಾಗಿರಬಹುದು. ತುಂಬಾ ಚೆನ್ನಾದ ಬಣ್ಣದ ಸೀರೆಯನ್ನು ಹುಟ್ಟಿದ್ದಳು, ಕೂದಲನ್ನು ಬಿಟ್ಟಿದ್ದಳು, ಕಪ್ಪನೆಯ ಕಣ್ಣುಗಳು ತುಂಬಾ ಚೆನ್ನಾಗಿ ಕಾಣುತ್ತಿದ್ದವು. ಆದರೆ ಹಣೆಯ ಮೇಲೆ ಬೊಟ್ಟು ಇರಲಿಲ್ಲ. ಬಹುಶಃ ಅವಳು ವಿಧವೆಯಾಗಿರಬಹುದು. ನಿಮ್ಮ ಹೆಸರೇನು, ನಿಮ್ಮ ಊರು ಯಾವುದು, ಮೊದಲು ಏನು ಕೆಲಸ ಮಾಡುತ್ತಿದ್ದೀರಿ, ಎಲ್ಲವನ್ನೂ ಹೇಳಿ ಎಂದು ಕೇಳಿದೆ. ನನ್ನ ಹೆಸರು ಸುನೀತಾ, ನಾನು ವಿಧವೆ, ನನಗ್ಯಾರೂ ಇಲ್ಲ, ನಾನು ಒಬ್ಬಂಟಿ ಎಂದು ಹೇಳಿದಳು. ಇದನ್ನು ಕೇಳಿ ನನಗೆ ತುಂಬಾ ಬೇಸರವಾಯಿತು. ಇವಳ ಪರಿಸ್ಥಿತಿಯು ನಮ್ಮಂತೆಯೇ ಇದೆ ಅಂದುಕೊಂಡೆ. ನೀವು ನನ್ನ 9 ತಿಂಗಳ ಮಗಳನ್ನು ನೋಡಿಕೊಳ್ಳಬೇಕು ಮತ್ತು ಅಡುಗೆಯನ್ನು ಮಾಡಬೇಕು ಎಂದು ಕೇಳಿದೆ. ಅದಕ್ಕೆ ಅವಳು ಸರಿ ಎಂದಳು. ನನ್ನ ಬಳಿ ಇರಲು ಜಾಗವಿಲ್ಲ ಎಂದು ಹೇಳಿದಳು. ಅದಕ್ಕೇನು ತೊಂದರೆ ಇಲ್ಲ, ನಮ್ಮಲ್ಲಿ 3 ಕೊಠಡಿಗಳಿವೆ, ಅದರಲ್ಲಿ ಒಂದು ಕೊಠಡಿಯಲ್ಲಿ ನೀವು ಇರಬಹುದು, ಉಳಿದ 2 ಕೊಠಡಿಗಳಲ್ಲಿ ಒಂದು ಅಡುಗೆಗೆ ಮತ್ತೊಂದು ಕೊಠಡಿಯಲ್ಲಿ ನಾನು ಇರುತ್ತೇನೆ ಎಂದು ನಾನು ಹೇಳಿದೆ. ನಂತರ ಸುನೀತಾ ಒಂದು ಕೋಣೆಯಲ್ಲಿ ವಾಸಿಸಲು ಪ್ರಾರಂಭಿಸಿದಳು. ಈಗ ನಾನು ನಿರಾಳನಾದೆ. ನಾನು ಕೆಲಸಕ್ಕೆ ಹೋಗುತ್ತಿದ್ದೆ. ಅವಳು ನನ್ನ ಮಗಳನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದಳು. ಅವಳು ಆಕೆಯ ಮೇಲೆ ತುಂಬಾ ಪ್ರೀತಿ ತೋರಿಸುತ್ತಿದ್ದಳು. ನಮ್ಮಿಬ್ಬರಿಗೂ ಅವಳೇ ಅಡುಗೆ, ಬಟ್ಟೆ ತೊಳೆಯುವುದು, ಮನೆ ಸ್ವಚ್ಛಗೊಳಿಸುವುದು ಎಲ್ಲವನ್ನೂ ಮಾಡುತ್ತಿದ್ದಳು. ಅವಳಿಗೆ ನಾನು ಉತ್ತಮ ಸಂಬಳ ನೀಡುತ್ತಿದ್ದೆ. ನಾನು ಬೆಳಿಗ್ಗೆ ಬೇಗ ಹೊಲಕ್ಕೆ ಹೋಗುತ್ತಿದ್ದೆ. ನಂತರ ಅವಳು 11 ಗಂಟೆಗೆ ರೊಟ್ಟಿಗಳನ್ನು ತಲೆ ಮೇಲೆ ಹೊತ್ತುಕೊಂಡು ನನಗೆ ಊಟ ತರುತ್ತಿದ್ದಳು ಮತ್ತು ಮತ್ತೆ ಮನೆಗೆ ಹೋಗುತ್ತಿದ್ದಳು. ಅವಳು ತುಂಬಾ ಶ್ರಮಜೀವಿ ಮತ್ತು ಕಷ್ಟಪಡುವ ಸ್ವಭಾವದವಳು. ನೋಡಲು ತುಂಬಾ ಸುಂದರವಾಗಿದ್ದಳು. ನಿಧಾನವಾಗಿ ದಿನಗಳು ಉರುಳಿದವು. ಈಗ ನಮ್ಮಿಬ್ಬರ ಕಣ್ಣುಗಳು ಒಂದನ್ನೊಂದು ನೋಡಿಕೊಳ್ಳುತ್ತಿದ್ದವು. ನನಗೆ ಅವಳ ಅಭ್ಯಾಸವಾಗಿತ್ತು. ಆದರೆ ಸುನೀತಾ ಕಡೆಯಿಂದ ನನಗೆ ಯಾವುದೇ ಕೆಟ್ಟ ನಡವಳಿಕೆ ಕಾಣಲಿಲ್ಲ. ಅವಳು ತುಂಬಾ ಪ್ರಾಮಾಣಿಕಳಾಗಿದ್ದಳು. ಒಮ್ಮೆ ಮಧ್ಯಾಹ್ನ ಸುನೀತಾ ಊಟದ ಡಬ್ಬಿಯನ್ನು ಹೊಲಕ್ಕೆ ತಂದಿದ್ದಳು. ಆ ದಿನ ಮಳೆಗಾಲವಾಗಿತ್ತು. ಅವಳು ನನಗೆ ಡಬ್ಬಿ ತಂದುಕೊಟ್ಟಳು. ಸ್ವಲ್ಪ ಹೊತ್ತು ಕೂತ್ಕೋ, ಸುಸ್ತಾಗಿರುತ್ತೆ ಎಂದು ನಾನು ಹೇಳಿದೆ. ಅವಳು ಕುಳಿತಳು. ನಾವು ಮಾತನಾಡಲು ಪ್ರಾರಂಭಿಸಿದೆವು. ನಿಮ್ಮ ಹೆಂಡತಿ ಹೇಗೆ ತೀರಿಕೊಂಡರು, ನೀವು ಎರಡನೇ ಮದುವೆ ಏಕೆ ಮಾಡಿಕೊಳ್ಳಲಿಲ್ಲ ಎಂದು ಅವಳು ಕೇಳುತ್ತಿದ್ದಳು. ನನ್ನ ಹೆಂಡತಿ ಈ ಮಗಳ ಹೆರಿಗೆ ಸಮಯದಲ್ಲಿ ತೀರಿಕೊಂಡಳು ಎಂದು ನಾನು ಅವಳಿಗೆ ಹೇಳಿದೆ. ಮದುವೆಗೆ ಹೆಣ್ಣು ನೋಡಿದೆ, ಆದರೆ ಯಾರೂ ನನಗೆ ಹೆಣ್ಣು ಕೊಡಲಿಲ್ಲ ಎಂದೆ. ನೀವು ಕೂಡ ಎರಡನೇ ಮದುವೆ ಏಕೆ ಮಾಡಿಕೊಳ್ಳಲಿಲ್ಲ ಎಂದು ನಾನು ಕೇಳಿದೆ. ನಾನು ಬಡವಿ, ನನ್ನ ಮನೆಯ ಬಗ್ಗೆ ಯಾರಿಗೂ ತಿಳಿದಿಲ್ಲ, ನನ್ನನ್ನು ಯಾರು ಮದುವೆಯಾಗುತ್ತಾರೆ ಎಂದು ಹೇಳಿದಳು. ಅವಳು ಮಾತನಾಡುವಾಗ ತುಂಬಾ ಮೃದುವಾಗಿ ಮಾತನಾಡುತ್ತಿದ್ದಳು. ಅವಳ ಧ್ವನಿ ತುಂಬಾ ಸುಂದರವಾಗಿತ್ತು. ಆಗಸವು ಕಪ್ಪಾಗಿತ್ತು, ಮೋಡಗಳು ಜಮಾಯಿಸಿದವು. ಅಷ್ಟರಲ್ಲಿ ಮಳೆ ಪ್ರಾರಂಭವಾಯಿತು. ಮಳೆ ತುಂಬಾ ಜೋರಾಗಿತ್ತು. ನಮಗೆ ಸ್ವಲ್ಪವೂ ಬಿಡುವು ಸಿಗಲಿಲ್ಲ. ಮಳೆಗಾಲದ ದಿನಗಳಾದ್ದರಿಂದ ನಾನು ಒಂದು ರೈನ್ಕೋಟ್ ಜೊತೆಗೆ ಇಟ್ಟುಕೊಂಡಿದ್ದೆ. ಆದರೆ ಈಗ ನಾವಿಬ್ಬರು ಇದ್ದೇವು. ಮಳೆಯಲ್ಲಿ ನೆನೆಯುವ ಅಭ್ಯಾಸ ನನಗಿತ್ತು. ಹಾಗಾಗಿ ನಾನು ರೈನ್ಕೋಟನ್ನು ಸುನೀತೆಗೆ ಹಾಕಿಕೊಳ್ಳಲು ಕೊಟ್ಟೆ. ನಾನು ಮಳೆಯಲ್ಲಿ ನೆನೆಯಲು ಪ್ರಾರಂಭಿಸಿದೆ. ನಾನು ಮಳೆಯಲ್ಲಿ ನೆನೆಯುತ್ತಿರುವುದನ್ನು ಸುನೀತಾ ನೋಡುತ್ತಿದ್ದಳು. ಅವಳಿಗೆ ತುಂಬಾ ಬೇಸರವಾಗುತ್ತಿರಬೇಕು. ಮಳೆ ನಿಲ್ಲುವ ಯಾವುದೇ ಲಕ್ಷಣಗಳು ಕಾಣುತ್ತಿರಲಿಲ್ಲ. ಹಾಗಾಗಿ ಈಗ ಮನೆಗೆ ಹೋಗೋಣ, ಮಳೆ ನಿಲ್ಲುವ ಹಾಗೆ ಕಾಣುತ್ತಿಲ್ಲ ಎಂದು ಸುನೀತಾಗೆ ಹೇಳಿದೆ. ನಾವಿಬ್ಬರೂ ಮನೆಗೆ ನಡೆಯಲು ಪ್ರಾರಂಭಿಸಿದೆವು. ಹೊಲದಲ್ಲಿ ತುಂಬಾ ಮಳೆಯಾಗಿದ್ದರಿಂದ ಕಾಲು ಜಾರುತ್ತಿತ್ತು. ಕೆಸರಿನಲ್ಲಿ ನಡೆಯುವಾಗ ಸುನೀತಾ ಕಾಲು ಜಾರುತ್ತಿತ್ತು. ಹಾಗಾಗಿ ಆಧಾರ ನೀಡಲು ಅವಳ ಕೈಯನ್ನು ಹಿಡಿದುಕೊಂಡೆ. ಅವಳ ಕೈ ತುಂಬಾ ಮೃದುವಾಗಿತ್ತು. ಅವಳು ತುಂಬಾ ನಾಚಿಕೊಳ್ಳುತ್ತಿದ್ದಳು. ನನ್ನ ಕಡೆ ನೋಡಲು ತಪ್ಪಿಸುತ್ತಿದ್ದಳು. ನಡೆದು ಮನೆಗೆ ತಲುಪಿದೆವು. ಕೆಸರಿನಿಂದ ಕಾಲುಗಳು ತುಂಬಿದ್ದರಿಂದ ಸುನೀತಾ ಒಂದು ಕಲ್ಲಿನ ಮೇಲೆ ಕಾಲಿಟ್ಟು ಕಾಲು ತೊಳೆದುಕೊಳ್ಳುತ್ತಿದ್ದಳು. ಆಕೆಯ ಬಿಳಿಯ ಕಾಲುಗಳು ತುಂಬಾ ಸುಂದರವಾಗಿ ಕಾಣುತ್ತಿದ್ದವು. ಕಾಲು ತೊಳೆದುಕೊಂಡ ನಂತರ ಸುನೀತಾ ತನ್ನ ಕೋಣೆಗೆ ಹೋದಳು. ನನ್ನ ಮಗಳು ಕೂಡ ಸುನೀತಾಳ ಕೋಣೆಯಲ್ಲಿ ಮಲಗಿದ್ದಳು. ನಾನು ಬಟ್ಟೆ ಬದಲಾಯಿಸಿದೆ ಮತ್ತು ಇದ್ದಕ್ಕಿದ್ದಂತೆ ನನ್ನ ಮಗಳು ಅಳುವ ಸದ್ದು ಕೇಳಿಸಿತು. ನಾನು ನೇರವಾಗಿ ಸುನೀತಾ ಇರುವ ಕೋಣೆಗೆ ಹೋದೆ. ಸುನೀತಾ ತನ್ನ ಟವೆಲ್ ಸುತ್ತಿಕೊಂಡಿದ್ದಳು. ನಾನು ಇದ್ದಕ್ಕಿದ್ದಂತೆ ಒಳಗೆ ಹೋದೆ ಮತ್ತು ನನ್ನ ದೃಷ್ಟಿ ಅವಳ ಮೇಲೆ ಬಿತ್ತು. ಸುನೀತಾ ನನ್ನ ಕಡೆ ನೋಡಿದಳು. ನಮ್ಮಿಬ್ಬರ ಕಣ್ಣುಗಳು ಮಿಲನವಾದವು. ನಾನು ಅವಳನ್ನೇ ನೋಡುತ್ತಾ ನಿಂತುಬಿಟ್ಟೆ. ಆಗ ಅವಳು ನಾಚಿಕೊಂಡಳು. ನನಗೂ ಅದು ಉದ್ದೇಶಪೂರ್ವಕವಾಗಿ ಆಗಿರಲಿಲ್ಲ. ಸಾರಿ, ಮಗಳು ಅಳುತ್ತಿದ್ದಳು, ಅದಕ್ಕೆ ಬಂದೆ ಅಂದೆ. ಅವಳು ತಿರುಕೊಂಡಳು. ನಾನು ಮಗಳನ್ನು ಎತ್ತಿಕೊಂಡು ಹೊರಗೆ ಬಂದೆ. ಹೊರಗಡೆ ಮಂಚದ ಮೇಲೆ ಹೋಗಿ ಕುಳಿತೆ. ಸ್ವಲ್ಪ ಸಮಯದ ನಂತರ ಸುನೀತಾ ಬಟ್ಟೆ ಬದಲಾಯಿಸಿಕೊಂಡು ಅಡುಗೆ ಕೋಣೆಗೆ ಹೋದಳು. ಅವಳು ಒಲೆ ಹಚ್ಚಿದಳು. ನನಗೂ ಮಳೆಯಲ್ಲಿ ನೆನೆದ ಕಾರಣ ಚಳಿ ಆಗುತ್ತಿತ್ತು. ಮಗಳನ್ನು ಎತ್ತಿಕೊಂಡು ಒಲೆಯ ಬಳಿ ಹೋಗುವಷ್ಟರಲ್ಲಿ ಸುನೀತಾ ಕೂಡ ಒಲೆಯ ಮುಂದೆ ಇದ್ದಳು. ಅವಳು ನನ್ನ ಕಡೆ ನೋಡಲು ತಪ್ಪಿಸುತ್ತಿದ್ದಳು. ನಾನು ಅವಳನ್ನು ಕಳ್ಳನಂತೆ ನೋಡುತ್ತಿದ್ದೆ. ಒಲೆಯಿಂದ ಬರುವ ಬೆಚ್ಚಗಿನ ಶಾಖದಿಂದ ಚಳಿ ಕಡಿಮೆಯಾಗುತ್ತಿತ್ತು. ಒಲೆಯ ಬೆಳಕಿನಲ್ಲಿ ಸುನೀತಾ ಇನ್ನೂ ಚೆನ್ನಾಗಿ ಕಾಣುತ್ತಿದ್ದಳು. ಈಗ ನನ್ನ ಕಣ್ಣ ಮುಂದೆ ಸುನೀತಾ ಮಾತ್ರ ಕಾಣುತ್ತಿದ್ದಳು. ನಿಧಾನವಾಗಿ ಸಂಜೆಯಾಯಿತು. ಸುನೀತಾ ಊಟ ಮಾಡಿದಳು. ನಾವಿಬ್ಬರೂ ಒಟ್ಟಿಗೆ ಊಟ ಮಾಡಿದೆವು. ಆದರೆ ಇಂದು ಸುನೀತಾ ಏನು ಮಾತನಾಡಲಿಲ್ಲ. ಅವಳು ನನ್ನಿಂದ ಕಣ್ಣುಗಳನ್ನು ಮುಚ್ಚಿಕೊಳ್ಳುತ್ತಿದ್ದಳು. ಏನಾಯಿತು ಸುನೀತಾ, ನೀನು ಇಂದು ಮಾತನಾಡುತ್ತಿಲ್ಲ ಎಂದು ನಾನು ಹೇಳಿದೆ. ಅವಳು ಏನು ಹೇಳಲಿಲ್ಲ. ಊಟವಾದ ನಂತರ ನಾವು ಟಿವಿಯಲ್ಲಿ ಯಾವುದಾದರೂ ಧಾರಾವಾಹಿ ನೋಡುತ್ತಿದ್ದೆವು. ಆದರೆ ಇಂದು ಸುನೀತಾ ಟಿವಿಯಲ್ಲಿ ಧಾರಾವಾಹಿ ನೋಡಲಿಲ್ಲ. ಇಂದು ಊಟವಾದ ತಕ್ಷಣ ಅವಳು ಮಲಗಲು ಹೋದಳು. ನನಗೂ ಏನೋ ಕಳೆದುಕೊಂಡ ಹಾಗೆ ಅನಿಸುತ್ತಿತ್ತು. ನನ್ನ ಮನಸ್ಸು ಯಾವುದರಲ್ಲೂ ನೆಲೆಗೊಳ್ಳುತ್ತಿರಲಿಲ್ಲ. ನಾನು ಒಬ್ಬಂಟಿಯಾಗಿ ಮಂಚದ ಮೇಲೆ ಬಿದ್ದಿದ್ದೆ. ಆದರೆ ನನ್ನ ಕಣ್ಣ ಮುಂದೆ ಸುನೀತಾ ಮಾತ್ರ ಕಾಣುತ್ತಿದ್ದಳು. ಅವಳ ಅದು ನನ್ನನ್ನು ಮೋಡಿ ಮಾಡುತ್ತಿತ್ತು. ನಾನು ಅತ್ತಿಂದಿತ್ತ ಇತ್ತಿಂದತ್ತ ಹೊರಳಾಡುತ್ತಿದ್ದೆ. ಸುನೀತಾಳ ಸ್ಥಿತಿಯು ಬಹುಶಃ ಅದೇ ರೀತಿ ಇರಬೇಕು ಎಂದು ನನಗೆ ಅನಿಸಿತು. ಹಾಗಾಗಿ ನಾನು ಹೊರಗೆ ಹೋದೆ ಮತ್ತು ಸುನೀತಾಳ ಕೋಣೆಯ ಕಿಟಕಿಯಿಂದ ಇಣುಕಿ ನೋಡಿದೆ. ಆಗ ಸುನೀತಾ ಕೂಡ ಅತ್ತಿಂದಿತ್ತ ಇತ್ತಿಂದತ್ತ ಹೊರಳಾಡುತ್ತಿದ್ದಳು. ಅವಳಿಗೂ ನಿದ್ರೆ ಬರುತ್ತಿರಲಿಲ್ಲ. ನಾನು ಮತ್ತೆ ನನ್ನ ಕೋಣೆಗೆ ಬಂದು ಮಲಗಲು ಪ್ರಯತ್ನಿಸಿದೆ. ಮಧ್ಯರಾತ್ರಿ ನನಗೆ ನಿದ್ರೆ ಬಂದಿತ್ತು. ಹೀಗೆ 5-6 ದಿನಗಳು ಕಳೆದು ಹೋದವು. ಈಗ ಸುನೀತಾಳ ವರ್ತನೆಯಲ್ಲಿ ಬದಲಾವಣೆ ಕಂಡುಬರುತ್ತಿತ್ತು. ಅವಳು ತುಂಬಾ ಸೈಲೆಂಟ್ ಆಗಿದ್ದಳು. ಯಾವಾಗಲೂ ನನ್ನ ಕಡೆ ಕಳ್ಳನಂತೆ ನೋಡುತ್ತಿದ್ದಳು. ಒಮ್ಮೆ ಸಂಜೆ ಊಟವಾದ ನಂತರ ಮನೆಯಲ್ಲಿ ನಾವಿಬ್ಬರೂ ಟಿವಿ ನೋಡುತ್ತಿದ್ದೆವು. ಆದರೆ ಇಂದು ನನ್ನ ಗಮನ ಟಿವಿಯ ಮೇಲಿರಲಿಲ್ಲ. ಟಿವಿಯಲ್ಲಿ ಒಂದು ಧಾರಾವಾಹಿ ಬರುತ್ತಿತ್ತು. ಆ ಧಾರಾವಾಹಿ ಮುಗಿದು ಸುನೀತಾ ಹೋಗಲು ಎದ್ದಳು. ಅವಳು ಬಾಗಿಲವರೆಗೆ ಹೋಗಿದ್ದಳು. ಅಷ್ಟರಲ್ಲಿ ನಾನು ಸುನೀತಾ ಕೈಯನ್ನು ಹಿಡಿದುಕೊಂಡೆ. ಅವಳು ನನ್ನ ಕಡೆಗೆ ತಿರುಗಿ ನೋಡಿದಳು. ಅವಳ ದೃಷ್ಟಿ ಕೆಳಗೆ ಬಾಗಿತ್ತು. ನಾನು ಅವಳ ಕೈಯನ್ನು ಹಿಡಿದು ಜೋರಾಗಿ ಎಳೆದು ಮಂಚದ ಮೇಲೆ ಕುಳ್ಳಿರಿಸಿದೆ. ಸುನೀತಾಳ ಸುಂದರ ಮುಖವನ್ನು ನನ್ನ ಕೈಯಲ್ಲಿ ತೆಗೆದುಕೊಂಡು ನನ್ನ ಕಡೆಗೆ ನೋಡಲು ಹೇಳಿದೆ. ಏನಾಯಿತು ಸುನೀತಾ, ನೀನು ನನ್ನೊಂದಿಗೆ ಏಕೆ ಮಾತನಾಡುವುದಿಲ್ಲ ಎಂದು ಕೇಳಿದೆ. ಸುನೀತಾ ಏನು ಮಾತನಾಡುತ್ತಿರಲಿಲ್ಲ. ಅವಳ ಮುಖದಲ್ಲಿ ಶಾಂತತೆ ಮತ್ತು ಸ್ವಲ್ಪ ಒತ್ತಡವಿತ್ತು. ಸುನೀತಾ, ನೀನು ನನ್ನ ಮಗಳನ್ನು ತುಂಬಾ ಚೆನ್ನಾಗಿ ನೋಡಿಕೊಳ್ಳುತ್ತೀಯ. ನನ್ನೆಲ್ಲವನ್ನೂ ನೀನೇ ನೋಡಿಕೊಳ್ತೀಯ. ಅಡುಗೆ, ಬಟ್ಟೆ ತೊಳೆಯುವುದು, ಮನೆ ಕೆಲಸ ಎಲ್ಲವನ್ನೂ ನೀನೇ ಮಾಡುತ್ತೀಯ. ನಾನು ನಿನ್ನನ್ನೇನೋ ಕೇಳಬೇಕೆಂದಿದ್ದೇನೆ. ನಾನು ಅವಳ ಕಡೆಗೆ ಸ್ವಲ್ಪ ವಾಲಿಕೊಂಡು, ಸುನೀತಾ, ನೀನು ನನ್ನನ್ನು ಮದುವೆಯಾಗುತ್ತೀಯ? ನಿನಗೂ ಮುಂದೆ ಹಿಂದೆ ಯಾರೂ ಇಲ್ಲ. ನನಗೂ ನಿನ್ನಂತಹ ಆಧಾರದ ಅವಶ್ಯಕತೆ ಇದೆ. ಹಾಗೆಯೇ ನಾವಿಬ್ಬರೂ ಜೀವನ ಪೂರ್ತಿ ಒಬ್ಬರಿಗೊಬ್ಬರು ಜೊತೆಯಾಗೋಣ ಎಂದು ನಾನು ಹೇಳಿದೆ. ಸುನೀತಾ ನನ್ನ ಕಡೆ ನೋಡಿದಳು. ಅವಳ ಕಣ್ಣುಗಳು ತುಂಬಿ ಬಂದಿದ್ದವು. ಕ್ಷಣಾರ್ಧದಲ್ಲಿ ಅವಳು ನನ್ನನ್ನು ಜೋರಾಗಿ ಹಿಡಿದುಕೊಂಡು ಅಳಲು ಪ್ರಾರಂಭಿಸಿದಳು. ನೀವು ಕೂಡ ನನ್ನನ್ನು ತುಂಬಾ ಚೆನ್ನಾಗಿ ನೋಡಿಕೊಳ್ಳುತ್ತೀರಿ. ನಾನು ಇಲ್ಲಿಗೆ ಬಂದಾಗಿನಿಂದ ನೀವು ನನಗೆ ಗೌರವ, ಸನ್ಮಾನ ಮತ್ತು ಆಧಾರ ನೀಡಿದ್ದೀರಿ ಎಂದು ಹೇಳಿದಳು. ಅವಳ ಸುಂದರ ಮುಖವನ್ನು ಮತ್ತೊಮ್ಮೆ ಕೈಯಲ್ಲಿ ತೆಗೆದುಕೊಂಡೆ. ಅವಳ ಕಣ್ಣೀರನ್ನು ಒರೆಸಿದೆ. ನಿಧಾನವಾಗಿ ನಾವು ಪರಸ್ಪರ ಪ್ರೀತಿಸಲು ಪ್ರಾರಂಭಿಸಿದೆವು. ಹೀಗೆ 15 ದಿನಗಳು ಕಳೆದು ಹೋದವು. ನಾವು ಪ್ರತಿದಿನವೂ ಪರಸ್ಪರ ಪ್ರೀತಿಸುತ್ತಿದ್ದೆವು, ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಳ್ಳುತ್ತಿದ್ದೆವು. ಈಗ ನಮ್ಮಿಬ್ಬರ ನಡುವೆ ಉತ್ತಮ ಬಾಂಧವ್ಯ ಬೆಳೆದಿತ್ತು. ಸುನೀತಾ ಈಗ ತುಂಬಾ ಹುಮ್ಮಸ್ಸಿನಿಂದ ಕೆಲಸ ಮಾಡುತ್ತಿದ್ದಳು. ಆಕೆಯ ಕೆಲಸದಲ್ಲಿ ಹೊಸ ಉತ್ಸಾಹವಿತ್ತು. ನಂತರ ನಾವಿಬ್ಬರೂ ಒಂದು ದಿನ ಕೋರ್ಟಿಗೆ ಹೋಗಿ ಮದುವೆಯಾದೆವು. ಈಗ ಸುನೀತಾ ನನ್ನ ಮಗಳನ್ನು ತನ್ನ ಸ್ವಂತ ಮಗಳಂತೆ ನೋಡಿಕೊಳ್ಳುತ್ತಿದ್ದಾಳೆ. ನನ್ನನ್ನು ತುಂಬಾ ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದಾಳೆ. ಮನೆಯೆಲ್ಲವನ್ನೂ ನೋಡಿಕೊಳ್ಳುತ್ತಾ ಕೆಲವೊಮ್ಮೆ ಹೊಲದಲ್ಲಿ ಕೂಡ ಕೆಲಸ ಮಾಡುತ್ತಿದ್ದಾಳೆ. ನಾವೆಲ್ಲರೂ ತುಂಬಾ ಸಂತೋಷದಿಂದ ಜೀವನ ನಡೆಸುತ್ತಿದ್ದೇವೆ. ಮತ್ತೊಂದು ಸಂತೋಷದ ಸುದ್ದಿ ಏನೆಂದರೆ ಸುನೀತಾ ಈಗ ಗರ್ಭಿಣಿ. ಅವಳು ತುಂಬಾ ಸಂತೋಷವಾಗಿದ್ದಾಳೆ. ತಾಯಿಯಾಗುವ ಸಿಹಿ ಮತ್ತು ಸಮಾಧಾನ ಅವಳ ಮುಖದಲ್ಲಿ ಸ್ಪಷ್ಟವಾಗಿ ಕಾಣುತ್ತದೆ. ಸ್ನೇಹಿತರೇ ಮತ್ತು ಗೆಳತಿಯರೇ, ನಾವಿಬ್ಬರೂ ಮದುವೆಯಾಗಿದ್ದೇವೆ. ಜೀವನವು ನನ್ನಿಂದ ಎಲ್ಲವನ್ನೂ ಕಸಿದುಕೊಂಡಿತ್ತು. ಹೆಂಡತಿಯ ಸಹಕಾರ ಮತ್ತು ಬೆಂಬಲವನ್ನು ಕಸಿದುಕೊಂಡಿತ್ತು. ಆದರೆ ಪರಿಚಯವಿಲ್ಲದ ಸ್ತ್ರೀಯೊಬ್ಬಳು ತಾನು ಮುರಿದು ಹೋಗಿದ್ದರೂ ನನ್ನ ಮಗಳಿಗೆ ತಾಯಿಯ ಪ್ರೀತಿಯನ್ನು ನೀಡಿದಳು ಮತ್ತು ಮನುಷ್ಯನಾಗಿ ಬದುಕಲು ಕಲಿಸಿದಳು. ಕೆಲವೊಮ್ಮೆ ಸಂಬಂಧಗಳು ಹುಟ್ಟಿನಿಂದ ಬರುತ್ತವೆ, ಮತ್ತೆ ಕೆಲವೊಮ್ಮೆ ಪ್ರೀತಿಯಿಂದ. ಸುನೀತಾ ನನ್ನ ದುಃಖವನ್ನು ಅರ್ಥ ಮಾಡಿಕೊಂಡಳು ಮತ್ತು ನಾನು ಅವಳ ದುಃಖವನ್ನು ಅರ್ಥ ಮಾಡಿಕೊಂಡೆ. ಸ್ನೇಹಿತರೇ ಮತ್ತು ಗೆಳತಿಯರೇ, ಈ ಕತೆ ನಿಮಗೆ ಹೇಗೆ ಅನಿಸಿತು? ಇಷ್ಟವಾದರೆ ಚಾನೆಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಧನ್ಯವಾದಗಳು.